ನಮಸ್ತೆ ಫ್ರೆಂಡ್ಸ್, Spardha Kranthi YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು KEA, KPSC ಮತ್ತು KSP ನಡೆಸುವಂತಹ ಪರೀಕ್ಷೆಗಳಿಗೆ ಅತಿ ಮುಖ್ಯವಾದ ಪ್ರಶ್ನೋತ್ತರಗಳನ್ನು ಡಿಸ್ಕಸ್ ಮಾಡೋಣ. ಅಟ್ ಪ್ರೆಸೆಂಟ್ ಈಗ ನಾನು ಬಿಡಿಸ್ತಿರೋದು KEA ಪ್ರಶ್ನೆ ಪತ್ರಿಕೆ. ಇದು ಮುಂಬರುವ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆಗಳಿಗೆ ಅತಿ ಉಪಯುಕ್ತವಾಗಿದೆ. ಮೊದಲನೇ ಪ್ರಶ್ನೆ, ಚಾಂಪಿಯನ್ಸ್ಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆಯನ್ನು ಗಮನಿಸಿ. ಎ, ತಂತ್ರಜ್ಞಾನದ ಪ್ಲಾಟ್ಫಾರ್ಮ್ ಆಗಿ ಚಾಂಪಿಯನ್ಸನ್ನು ಜೂನ್ 1, 2020ರಂದು ಜಾರಿಗೆ ತರಲಾಯಿತು. ಬಿ, ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳಿಗೆ ಅಂದರೆ MSMEಗಳಿಗೆ ನೈಜ ಒನ್ ಸ್ಟಾಪ್ ಶಾಪ್ ಪರಿಹಾರವಾಗಿದೆ. ಸಿ, ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳು ಅಂದರೆ MSMEಗಳು ಹೊಸ ಅವಕಾಶಗಳನ್ನು ಹಿಡಿದುಕೊಳ್ಳಲು ಇದು ಸಹಾಯ ಮಾಡುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಎ, ಬಿ ಮತ್ತು ಸಿ ಎಲ್ಲವೂ ಸರಿ. ಮೀನ್ಸ್ ಚಾಂಪಿಯನ್ಸನ್ನು ಜೂನ್ 1, 2020ರಂದು ಜಾರಿಗೆ ತರಲಾಯಿತು. ಇದು MSMEಗಳ ನೈಜ ಒನ್ ಸ್ಟಾಪ್ ಶಾಪ್ ಪರಿಹಾರವಾಗಿದೆ. ಇದು ಹೊಸ ಅವಕಾಶಗಳನ್ನು ಹಿಡಿದುಕೊಳ್ಳಲು MSMEಗಳಿಗೆ ಸಹಾಯ ಮಾಡುತ್ತದೆ. ಎರಡನೇ ಪ್ರಶ್ನೆ, ಡಾಕ್ಟರ್ ಪ್ರಿಮ್ರೋಸ್ ರವರು 1842ರಲ್ಲಿ ಕರ್ನಾಟಕದ ರಾಯಚೂರು ಜಿಲ್ಲೆಯ ಲಿಂಗಸಗೂರಿನಲ್ಲಿ ಸಂಶೋಧಿಸಿದ ವಸ್ತುಗಳು ಯಾವುವು? ಕರ್ನಾಟಕದ ರಾಯಚೂರು ಜಿಲ್ಲೆಯ ಲಿಂಗಸಗೂರಿನಲ್ಲಿ ಕಲ್ಲಿನ ಚಾಕು ಮತ್ತು ಬಾಣದ ಮೊನೆಯನ್ನು ಡಾಕ್ಟರ್ ಪ್ರಿಮ್ರೋಸ್ ರವರು ಸಂಶೋಧಿಸಿದರು. ಮೂರನೇ ಪ್ರಶ್ನೆ, ಭಾರತದಲ್ಲಿನ ಕೃಷಿ ವಲಯದಲ್ಲಿನ ನಿರುದ್ಯೋಗದ ಸ್ವರೂಪವು ಹೇಗಿರುತ್ತದೆ? ಸರಿಯಾದ ಉತ್ತರ ಎ ಮತ್ತು ಬಿ ಮಾತ್ರ. ಅಂದರೆ ಭಾರತದಲ್ಲಿನ ಕೃಷಿ ವಲಯದಲ್ಲಿನ ನಿರುದ್ಯೋಗದ ಸ್ವರೂಪ ಋತುಮಾನ ಮತ್ತು ಮರೆಮಾಚಿದ ರೀತಿ ಇರುತ್ತದೆ, ಸೀಸನಲ್ ಅಂಡ್ ಡಿಸ್ಗಸ್ಡ್. ನಾಲ್ಕನೇ ಪ್ರಶ್ನೆ, ಸಂವಿಧಾನದ ಯಾವ ತಿದ್ದುಪಡಿಗೆ ಅನುಗುಣವಾಗಿ ಕರ್ನಾಟಕ ಪಂಚಾಯತ್ ರಾಜ್ ಕಾಯ್ದೆ 1993ನ್ನು ಜಾರಿಗೆ ತರಲಾಯಿತು?
73ನೇ ತಿದ್ದುಪಡಿ ಕಾಯ್ದೆಗೆ ಅನುಗುಣವಾಗಿ. ಸರಿಯಾದ ಹೇಳಿಕೆ ಅಥವಾ ಹೇಳಿಕೆಗಳು ಯಾವುವು? ಎ ರೋಶ್ನಿ ಇದು ಗ್ರಾಮೀಣ ಪ್ರದೇಶಗಳಿಗೆ ವಿದ್ಯುತ್ ಒದಗಿಸುತ್ತದೆ. ಬಿ ರೋಶ್ನಿ ಯುವ ಬುಡಕಟ್ಟು ಜನಾಂಗದವರಿಗೆ ಕೌಶಲ್ಯ ಅಭಿವೃದ್ಧಿ ಯೋಜನೆಯಾಗಿದೆ. ರೋಶ್ನಿ ಇದು ಬುಡಕಟ್ಟು ಜನರಿಗೆ ವಿದ್ಯುತ್ತನ್ನು ಒದಗಿಸುತ್ತದೆ. ಸರಿಯಾದ ಉತ್ತರ ಬಿ ಮಾತ್ರ. ರೋಶ್ನಿ ಎಂಬುವುದು ಯುವ ಬುಡಕಟ್ಟು ಜನಾಂಗದವರಿಗೆ ಕೌಶಲ್ಯ ಅಭಿವೃದ್ಧಿ ಯೋಜನೆಯಾಗಿದೆ. ಆರನೇ ಪ್ರಶ್ನೆ, ಎಲಿವೇಟ್ ವುಮನ್ ಯೋಜನೆಯು ಇದಕ್ಕೆ ಅಥವಾ ಇವರಿಗೆ ಸಂಬಂಧಿಸಿದೆ. ಎಲಿವೇಟ್ ವುಮನ್ ಇದು ಮಹಿಳಾ ಉದ್ಯಮಿಗಳಿಗೆ ಸಂಬಂಧಿಸಿದೆ. 2011ರ ಜನಗಣತಿಯ ಪ್ರಕಾರ ಕರ್ನಾಟಕದಲ್ಲಿ ಶೌಚಾಲಯವನ್ನು ಬಳಸುವವರ ಶೇಕಡಾವಾರು ಎಷ್ಟು? 28.4%. IR 8 ಇದು ಯಾವುದರ ತಳಿ ವಿಧವಾಗಿದೆ? ಅಕ್ಕಿ. ರೈತವಾರಿ ಪದ್ಧತಿಯನ್ನು ಪರಿಚಯಿಸಿದ ರಾಜ್ಯ ಯಾವುದು? Tamil Nadu. Director General Medical Services Army ಹುದ್ದೆಗೇರಿದ ಪ್ರಥಮ ಮಹಿಳೆ ಯಾರು? Lieutenant General Sadhana Saxena Nair. Lieutenant General Sadhana Saxena Nair. 18ನೇ ಲೋಕಸಭೆಯ ಸಭಾಧ್ಯಕ್ಷರು ಯಾರು? ಓಂ ಬಿರ್ಲಾ. ಭಾರತ ಸಂವಿಧಾನದ ಕೆಳಗಿನ ವಿಧಿಗಳಲ್ಲಿ ಯಾವುದು ವಿಧಾನ ಪರಿಷತ್ತಿನ ರಚನೆ ಅಥವಾ ರದ್ದತಿಯನ್ನು ಕುರಿತು ವ್ಯವಹರಿಸುತ್ತದೆ? 169ನೇ ವಿಧಿ. ಈ ಕೆಳಗಿನವರಲ್ಲಿ ಯಾರು ರಾಜ್ಯಗಳ ಪುನರ್ರಚನೆಯ JVP ಸಮಿತಿಯ ಅಧ್ಯಕ್ಷರಾಗಿದ್ದರು? ಸರಿಯಾದ ಉತ್ತರ JVP ಸಮಿತಿ ಅಧ್ಯಕ್ಷರನ್ನು ಹೊಂದಿರಲಿಲ್ಲ. ಇನ್ಫ್ಯಾಕ್ಟ್ JVP ಅಂದರೆ ಜವಾಹರ್ಲಾಲ್ ನೆಹರು, ವಲ್ಲಭಭಾಯ್ ಪಟೇಲ್, ಪಟ್ಟಾಭಿ ಸೀತಾರಾಮಯ್ಯ ಅಂತ. 14. ಆಕಸ್ಮಿಕ ಅಣುವಿಕಿರಣ ಸೋರಿಕೆಯಿಂದಾದ ದುರಂತಕ್ಕೆ ಈ ಕೆಳಗಿನವುಗಳಲ್ಲಿ ಯಾವುದು ಉದಾಹರಣೆಯಾಗಿದೆ?
ಆಕಸ್ಮಿಕ ಅಣುವಿಕಿರಣ ಸೋರಿಕೆ, 3 ಮೈಲ್ ಐಲ್ಯಾಂಡ್. ಸರಿಯಾಗಿ ಇಲ್ಲದ ಜೋಡಿಯನ್ನು ಗುರುತಿಸಿರಿ. ಆಪ್ಷನ್ ಸಿ ಡಾಬ್ಸನ್ ಯೂನಿಟ್ಸ್ ಹಸಿರು ಮನೆ ಅನಿಲಗಳ ಅಳತೆ ಮಾಪನ, ಇದು ತಪ್ಪು. ಯಾಕೆ ಅಂದರೆ ಡಾಬ್ಸನ್ ಯೂನಿಟ್ಸ್ ಸಂಬಂಧಿಸಿರೋದು the total amount of ozone in a vertical column of the atmosphere, particularly in the stratosphere. And ಒಂದನೇದು ನೋಡಿ, ಮಾಂಟ್ರಿಯಲ್ ಒಡಂಬಡಿಕೆ ಇದು ಓಝೋನ್ ನಾಶಗೊಳಿಸುವ ವಸ್ತುಗಳ ಹೊರಸೂಸುವಿಕೆ ನಿಯಂತ್ರಣಕ್ಕೆ ಸಂಬಂಧಿಸಿದೆ. ಎಲ್ನಿನೋ ಪರಿಣಾಮ ಇದು ಹವಾಮಾನ ಬದಲಾವಣೆ ವೈಪರೀತ್ಯಗಳಿಗೆ ಸಂಬಂಧಿಸಿದೆ. UVB radiations ಇದು ಸ್ನೋ ಬ್ಲೈಂಡ್ನೆಸ್ಗೆ ಸಂಬಂಧಿಸಿದೆ. Snow blindness. 16. ನಗಾರೌನೋ ಕರಬಾಕ್ ವಲಯದ ಸಂಘರ್ಷ ಯಾವ ದೇಶಗಳ ನಡುವೆ ಇದೆ? ನಗಾರೌನೋ ಕರಬಾಕ್ ಅಜರ್ಬೈಜಾನ್ ಮತ್ತು ಅರ್ಮೇನಿಯಾ. ಈ ಕೆಳಗಿನ ಯಾವ ಹೇಳಿಕೆ ತಪ್ಪಾಗಿದೆ? ಆಪ್ಷನ್ 1 ತಪ್ಪು, ಏಕೆಂದರೆ ಭಾರತ ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ಚಿನ್ನ ಉತ್ಪಾದಿಸುವ ರಾಷ್ಟ್ರ ಅಂತ ಕೊಟ್ಟಿದ್ದಾರೆ. ಬಟ್ಟು ಚೈನಾ ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ಚಿನ್ನ ಉತ್ಪಾದಿಸುವ ದೇಶವಾಗಿದೆ. ಆಪ್ಷನ್ 2 ಚಿನ್ನ ಇದು ಲೋಹ ಖನಿಜ, ಮೆಟಾಲಿಕ್ ಮಿನರಲ್, ಇದು ಸರಿಯಾಗಿದೆ. ಲೋಡ್ ಡಿಪಾಸಿಟ್ ಈ ಪದ ಚಿನ್ನದ ನಿಕ್ಷೇಪಕ್ಕೆ ಸಂಬಂಧಿಸಿದೆ, ಇದು ಸರಿಯಾಗಿದೆ. ಕಾಲ್ಗೂರ್ಲಿ ಮತ್ತು ಕೂಲ್ಗಾರ್ಡಿ ಇವು ಆಸ್ಟ್ರೇಲಿಯಾದ ಚಿನ್ನದ ಗಣಿ ಕೇಂದ್ರಗಳು, ಇದು ಸರಿಯಾಗಿದೆ. ಸರಿಯಾದ ಹೇಳಿಕೆಗಳನ್ನು ಪರಿಗಣಿಸಿರಿ. ಎ ಕೃಷ್ಣಾ ನದಿಯು ಪರ್ಯಾಯ ದ್ವೀಪ ಭಾರತದಲ್ಲಿ ಪೂರ್ವಕ್ಕೆ ಹರಿಯುವ ಎರಡನೇ ಅತಿದೊಡ್ಡ ನದಿ. ಬಿ ತಪತಿ ನದಿಯು ಪರ್ಯಾಯ ದ್ವೀಪ ಭಾರತದಲ್ಲಿ ಪಶ್ಚಿಮಕ್ಕೆ ಹರಿಯುವ ಎರಡನೇ ಅತಿದೊಡ್ಡ ನದಿ. ಸರಿಯಾದ ಉತ್ತರ ಎ ಮತ್ತು ಬಿ ಎರಡೂ ಸರಿ. ನೆಕ್ಸ್ಟ್, ಅವುಗಳ ಭೌಗೋಳಿಕ ವಿಸ್ತೀರ್ಣಕ್ಕೆ ಅನುಗುಣವಾಗಿ ಇಳಿಕೆ ಕ್ರಮಾನುಗತದಲ್ಲಿ ಬರೆಯಿರಿ.
ಸರಿಯಾದ ಉತ್ತರ ಆಪ್ಷನ್ 2, ರಾಜಸ್ಥಾನ. ರಾಜಸ್ಥಾನಕ್ಕಿಂತ ಚಿಕ್ಕದು ಭೌಗೋಳಿಕ ಪ್ರದೇಶದಲ್ಲಿ ಮಧ್ಯಪ್ರದೇಶ, ಅದಕ್ಕಿಂತ ಚಿಕ್ಕದು ಮಹಾರಾಷ್ಟ್ರ, ಅದಕ್ಕಿಂತ ಚಿಕ್ಕದು ಉತ್ತರ ಪ್ರದೇಶ. ರಾಜಸ್ಥಾನ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ಉತ್ತರ ಪ್ರದೇಶ. ಕರ್ನಾಟಕದಲ್ಲಿ ಪರ್ವತ ಪ್ರದೇಶಗಳ ಕಣಿವೆಗಳಲ್ಲಿ ಹರಿಯುವ ಝರಿ ತೊರೆಗಳ ಅಂಚಿನಲ್ಲಿ ಬೆಳೆಯುವ ವಿಶೇಷವಾದ ಕಾಡುಗಳನ್ನು ಡ್ಯಾಶ್ ಎನ್ನುವರು. ಶೋಲಾ ಕಾಡುಗಳು. ಕರ್ನಾಟಕದಲ್ಲಿ ಪರ್ವತ ಪ್ರದೇಶದ ಕಣಿವೆಗಳಲ್ಲಿ ಹರಿಯುವ ಝರಿ ತೊರೆಗಳ ಅಂಚಿನಲ್ಲಿ ಬೆಳೆಯುವ ವಿಶೇಷವಾದ ಕಾಡುಗಳು ಶೋಲಾ ಕಾಡುಗಳು. ಹೊಂದಿಸಿ ಬರೆಯಿರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2. ನೋಡಿ, ಒಳಗ್ರಹ ಫಸ್ಟ್ನೇ ನಾಲ್ಕನ್ನ ಒಳಗ್ರಹ ಅಂತ ಬುಧ, ಶುಕ್ರ, ಭೂಮಿ, ಮಂಗಳ ಇವೆಲ್ಲವೂ ಕೂಡ ಒಳಗ್ರಹಗಳು. ಹಾಗಾಗಿ ಭೂಮಿ ಆಪ್ಷನ್ ಎಗೆ 3. ನೆಕ್ಸ್ಟು ಹೊರಗ್ರಹಗಳು ಗುರು, ಶುಕ್ರ, ಶನಿ, ಯುರೇನಸ್ ಇವೆಲ್ಲ ಹೊರಗ್ರಹಗಳು. ಹಾಗಾಗಿ ಹೊರಗ್ರಹಗಳು ಆಪ್ಷನ್ 1 ಶನಿ. ನಕ್ಷತ್ರ ಪುಂಜ ನೋಡಿ, ಓರಿಯನ್ ಇದು ಒಂದು ನಕ್ಷತ್ರ ಪುಂಜವಾಗಿದೆ. ಭೂಮಿಯ ಉಪಗ್ರಹ ಯಾವುದು? ಚಂದ್ರ. ಹೊಂದಿಕೆಯಾಗುವ ಜೋಡಿಗಳನ್ನು ಗುರುತಿಸಿರಿ. ಸರಿಯಾದ ಜೋಡಿಯನ್ನು ಗುರುತಿಸಿರಿ. ಸರಿಯಾದ ಉತ್ತರ ಎ, ಬಿ ಮತ್ತು ಸಿ ಮಾತ್ರ ಸರಿ, ಡಿ ತಪ್ಪು. ನೋಡಿ, ಶಿಲೀಂಧ್ರ ಬ್ರೆಡ್ ಮೇಲೆ ಬೆಳೆಯುವ ಒಂದು ಶಿಲೀಂಧ್ರ. ಪ್ರೋಟಿಸ್ಟಾ ಅಮೀಬಾ ಇದು ಪ್ರೋಟಿಸ್ಟಾ ಗ್ರೂಪಿಗೆ ಸೇರುತ್ತೆ. ವೈರಸ್ HIV ಇದು ಒಂದು ವೈರಸ್. ಹಾಗಾಗಿ ಎ, ಬಿ, ಸಿ ಮೂರು ಸರಿ, ಡಿ ತಪ್ಪು. ನೆಕ್ಸ್ಟು DDT ಅಣುವಿನಲ್ಲಿರುವ ಕ್ಲೋರಿನ್ ಪರಮಾಣುಗಳ ಸಂಖ್ಯೆ ಎಷ್ಟು? 5. ನೆಕ್ಸ್ಟ್, 2019ರಲ್ಲಿ ಆರ್ಥಿಕವಾಗಿ ಹಿಂದುಳಿದ ವರ್ಗಕ್ಕೆ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ 10%% ಮೀಸಲಾತಿಯನ್ನು ಜಾರಿಗೆ ತಂದಂತಹ ಸಂವಿಧಾನ ತಿದ್ದುಪಡಿ ಕಾಯ್ದೆ ಯಾವುದು? 103ನೇ ತಿದ್ದುಪಡಿ ಕಾಯ್ದೆ. ನೆಕ್ಸ್ಟ್, ಸಹಕಾರಿ ಸಂಘಗಳಲ್ಲಿ ಮಹಿಳೆಯರಿಗೆ 33% ಮೀಸಲಾತಿಯನ್ನು ನೀಡಲು ಒಪ್ಪಿಗೆ ನೀಡಿದ ಭಾರತದ ಮೊದಲ ರಾಜ್ಯ ಸರ್ಕಾರ ಯಾವುದು? ಉತ್ತರಾಖಂಡ.
ಕೆಳಗಿನ ಯಾವುದು ಕೃಷಿ ಮತ್ತು ಸಂಬಂಧಿತ ವಲಯಕ್ಕೆ ಸಂಬಂಧಿಸಿಲ್ಲ? ಪಶುಸಂಗೋಪನೆ, ಅರಣ್ಯಗಾರಿಕೆ, ಮೀನುಗಾರಿಕೆ, ತಯಾರಿಕೆ. ಆಪ್ಷನ್ ಡಿ ತಯಾರಿಕೆ ಇದು ಕೃಷಿ ಮತ್ತು ಸಂಬಂಧಿತ ವಲಯಕ್ಕೆ ಸಂಬಂಧಿಸಿಲ್ಲ. ಪಶುಸಂಗೋಪನೆ ಇಂಗ್ಲೀಷಲ್ಲಿ ಲೈವ್ ಸ್ಟಾಕ್, ಅರಣ್ಯಗಾರಿಕೆ, ಮೀನುಗಾರಿಕೆ ಇವೆಲ್ಲವೂ ಕೂಡ ಕೃಷಿ ಮತ್ತು ಸಂಬಂಧಿತ ವಲಯಕ್ಕೆ ಸಂಬಂಧಿಸಿವೆ. 27. ಭಾರತದಲ್ಲಿ ಯಾವ ರಾಜ್ಯ ಮೊದಲಿಗೆ ಈ ಆಸ್ಪತ್ರೆಯನ್ನು ಜಾರಿಗೆ ತಂದಿದೆ? ಕರ್ನಾಟಕ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಯಾವ ಕಾರ್ಯಕ್ರಮವು ಕರ್ನಾಟಕದಲ್ಲಿನ ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮಕ್ಕೆ ಸಂಬಂಧಿಸಿಲ್ಲ? Manasadhara, tele counselling, Manochaitanya, E Sanjeevini. Option D E Sanjeevini ಇದು ಕರ್ನಾಟಕದಲ್ಲಿನ ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮಕ್ಕೆ ಸಂಬಂಧಿಸಿಲ್ಲ. ಮಾನಸಧಾರ, ಟೆಲಿ ಕೌನ್ಸಿಲಿಂಗ್, ಮನೋಚೈತನ್ಯ ಇವು ಮೂರು ಕೂಡ ಸಂಬಂಧಿಸಿವೆ. 29. ಸರಿಯಾದ ಜೋಡಿ ಯಾವುದು? ನೋಡಿ, ಒಂದು ಸೈಡು ಭಾರತದ ತುದಿಗಳು, ಇನ್ನೊಂದು ಸೈಡು ಅವಿರುವ ಸ್ಥಾನ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ 4, ಎ, ಬಿ ಮತ್ತು ಸಿ ಎಲ್ಲವೂ ಸರಿ. ಇಂದಿರಾ ಪಾಯಿಂಟ್ ಗ್ರೇಟ್ ನಿಕೋಬಾರ್ನಲ್ಲಿದೆ. ಇಂದಿರಾ ಕೋಲ್ ಲಡಾಖ್ನಲ್ಲಿದೆ. ಕೇಪ್ ಕೆಮೋರಿನ್ ತಮಿಳುನಾಡಿನಲ್ಲಿದೆ. ಸಂವಿಧಾನದ ಅಡಿಯಲ್ಲಿ ಮಾತೃತ್ವ ಸಂಬಂಧಿ ಪರಿಹಾರ ನಿರಾಕರಣೆಯು, ಡಿನೈಲ್ ಆಫ್ ಮೆಟರ್ನಿಟಿ ರಿಲೀಫ್, ಇದು ಯಾವ ಹಕ್ಕಿನ ಉಲ್ಲಂಘನೆಯಾಗಿದೆ? ಸರಿಯಾದ ಉತ್ತರ ರಾಜ್ಯ ನೀತಿ ನಿರ್ದೇಶಕ ತತ್ವಗಳ ಉಲ್ಲಂಘನೆಯಾಗಿದೆ. ಭಾರತ ಸಂವಿಧಾನದ ಕೆಳಗಿನ ವಿಧಿಗಳಲ್ಲಿ ಯಾವುದು ವಿಧಾನ ಪರಿಷತ್ತಿನ ರಚನೆ ಅಥವಾ ರದ್ದತಿಯನ್ನು ಕುರಿತು ವ್ಯವಹರಿಸುತ್ತದೆ? 169ನೇ ವಿಧಿ. ಈ ಕೆಳಗಿನವರಲ್ಲಿ ಯಾರು ರಾಜ್ಯಗಳ ಪುನರ್ರಚನೆಯ JVP ಸಮಿತಿಯ ಅಧ್ಯಕ್ಷರಾಗಿದ್ದರು? ಸರಿಯಾದ ಉತ್ತರ JVP ಸಮಿತಿ ಅಧ್ಯಕ್ಷರನ್ನು ಹೊಂದಿರಲಿಲ್ಲ. ಇನ್ಫ್ಯಾಕ್ಟ್ JVP ಅಂದರೆ ಜವಾಹರ್ಲಾಲ್ ನೆಹರು, ವಲ್ಲಭಭಾಯ್ ಪಟೇಲ್, ಪಟ್ಟಾಭಿ ಸೀತಾರಾಮಯ್ಯ ಅಂತ. 14. ಆಕಸ್ಮಿಕ ಅಣುವಿಕಿರಣ ಸೋರಿಕೆಯಿಂದಾದ ದುರಂತಕ್ಕೆ ಈ ಕೆಳಗಿನವುಗಳಲ್ಲಿ ಯಾವುದು ಉದಾಹರಣೆಯಾಗಿದೆ?
ಆಕಸ್ಮಿಕ ಅಣುವಿಕಿರಣ ಸೋರಿಕೆ, 3 ಮೈಲ್ ಐಲ್ಯಾಂಡ್. ಸರಿಯಾಗಿ ಇಲ್ಲದ ಜೋಡಿಯನ್ನು ಗುರುತಿಸಿರಿ. ಆಪ್ಷನ್ ಸಿ ಡಾಬ್ಸನ್ ಯೂನಿಟ್ಸ್ ಹಸಿರು ಮನೆ ಅನಿಲಗಳ ಅಳತೆ ಮಾಪನ, ಇದು ತಪ್ಪು. ಯಾಕೆ ಅಂದರೆ ಡಾಬ್ಸನ್ ಯೂನಿಟ್ಸ್ ಸಂಬಂಧಿಸಿರೋದು the total amount of ozone in a vertical column of the atmosphere, particularly in the stratosphere. And ಒಂದನೇದು ನೋಡಿ, ಮಾಂಟ್ರಿಯಲ್ ಒಡಂಬಡಿಕೆ ಇದು ಓಝೋನ್ ನಾಶಗೊಳಿಸುವ ವಸ್ತುಗಳ ಹೊರಸೂಸುವಿಕೆ ನಿಯಂತ್ರಣಕ್ಕೆ ಸಂಬಂಧಿಸಿದೆ. ಎಲ್ನಿನೋ ಪರಿಣಾಮ ಇದು ಹವಾಮಾನ ಬದಲಾವಣೆ ವೈಪರೀತ್ಯಗಳಿಗೆ ಸಂಬಂಧಿಸಿದೆ. UVB radiations ಇದು ಸ್ನೋ ಬ್ಲೈಂಡ್ನೆಸ್ಗೆ ಸಂಬಂಧಿಸಿದೆ. Snow blindness. 16. ನಗಾರೌನೋ ಕರಬಾಕ್ ವಲಯದ ಸಂಘರ್ಷ ಯಾವ ದೇಶಗಳ ನಡುವೆ ಇದೆ? ನಗಾರೌನೋ ಕರಬಾಕ್ ಅಜರ್ಬೈಜಾನ್ ಮತ್ತು ಅರ್ಮೇನಿಯಾ. ಈ ಕೆಳಗಿನ ಯಾವ ಹೇಳಿಕೆ ತಪ್ಪಾಗಿದೆ? ಆಪ್ಷನ್ 1 ತಪ್ಪು, ಏಕೆಂದರೆ ಭಾರತ ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ಚಿನ್ನ ಉತ್ಪಾದಿಸುವ ರಾಷ್ಟ್ರ ಅಂತ ಕೊಟ್ಟಿದ್ದಾರೆ. ಬಟ್ಟು ಚೈನಾ ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ಚಿನ್ನ ಉತ್ಪಾದಿಸುವ ದೇಶವಾಗಿದೆ. ಆಪ್ಷನ್ 2 ಚಿನ್ನ ಇದು ಲೋಹ ಖನಿಜ, ಮೆಟಾಲಿಕ್ ಮಿನರಲ್, ಇದು ಸರಿಯಾಗಿದೆ. ಲೋಡ್ ಡಿಪಾಸಿಟ್ ಈ ಪದ ಚಿನ್ನದ ನಿಕ್ಷೇಪಕ್ಕೆ ಸಂಬಂಧಿಸಿದೆ, ಇದು ಸರಿಯಾಗಿದೆ. ಕಾಲ್ಗೂರ್ಲಿ ಮತ್ತು ಕೂಲ್ಗಾರ್ಡಿ ಇವು ಆಸ್ಟ್ರೇಲಿಯಾದ ಚಿನ್ನದ ಗಣಿ ಕೇಂದ್ರಗಳು, ಇದು ಸರಿಯಾಗಿದೆ. ಸರಿಯಾದ ಹೇಳಿಕೆಗಳನ್ನು ಪರಿಗಣಿಸಿರಿ. ಎ ಕೃಷ್ಣಾ ನದಿಯು ಪರ್ಯಾಯ ದ್ವೀಪ ಭಾರತದಲ್ಲಿ ಪೂರ್ವಕ್ಕೆ ಹರಿಯುವ ಎರಡನೇ ಅತಿದೊಡ್ಡ ನದಿ. ಬಿ ತಪತಿ ನದಿಯು ಪರ್ಯಾಯ ದ್ವೀಪ ಭಾರತದಲ್ಲಿ ಪಶ್ಚಿಮಕ್ಕೆ ಹರಿಯುವ ಎರಡನೇ ಅತಿದೊಡ್ಡ ನದಿ. ಸರಿಯಾದ ಉತ್ತರ ಎ ಮತ್ತು ಬಿ ಎರಡೂ ಸರಿ. ನೆಕ್ಸ್ಟ್, ಅವುಗಳ ಭೌಗೋಳಿಕ ವಿಸ್ತೀರ್ಣಕ್ಕೆ ಅನುಗುಣವಾಗಿ ಇಳಿಕೆ ಕ್ರಮಾನುಗತದಲ್ಲಿ ಬರೆಯಿರಿ.
ಸರಿಯಾದ ಉತ್ತರ ಆಪ್ಷನ್ 2, ರಾಜಸ್ಥಾನ. ರಾಜಸ್ಥಾನಕ್ಕಿಂತ ಚಿಕ್ಕದು ಭೌಗೋಳಿಕ ಪ್ರದೇಶದಲ್ಲಿ ಮಧ್ಯಪ್ರದೇಶ, ಅದಕ್ಕಿಂತ ಚಿಕ್ಕದು ಮಹಾರಾಷ್ಟ್ರ, ಅದಕ್ಕಿಂತ ಚಿಕ್ಕದು ಉತ್ತರ ಪ್ರದೇಶ. ರಾಜಸ್ಥಾನ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ಉತ್ತರ ಪ್ರದೇಶ. ಕರ್ನಾಟಕದಲ್ಲಿ ಪರ್ವತ ಪ್ರದೇಶಗಳ ಕಣಿವೆಗಳಲ್ಲಿ ಹರಿಯುವ ಝರಿ ತೊರೆಗಳ ಅಂಚಿನಲ್ಲಿ ಬೆಳೆಯುವ ವಿಶೇಷವಾದ ಕಾಡುಗಳನ್ನು ಡ್ಯಾಶ್ ಎನ್ನುವರು. ಶೋಲಾ ಕಾಡುಗಳು. ಕರ್ನಾಟಕದಲ್ಲಿ ಪರ್ವತ ಪ್ರದೇಶದ ಕಣಿವೆಗಳಲ್ಲಿ ಹರಿಯುವ ಝರಿ ತೊರೆಗಳ ಅಂಚಿನಲ್ಲಿ ಬೆಳೆಯುವ ವಿಶೇಷವಾದ ಕಾಡುಗಳು ಶೋಲಾ ಕಾಡುಗಳು. ಹೊಂದಿಸಿ ಬರೆಯಿರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2. ನೋಡಿ, ಒಳಗ್ರಹ ಫಸ್ಟ್ನೇ ನಾಲ್ಕನ್ನ ಒಳಗ್ರಹ ಅಂತ ಬುಧ, ಶುಕ್ರ, ಭೂಮಿ, ಮಂಗಳ ಇವೆಲ್ಲವೂ ಕೂಡ ಒಳಗ್ರಹಗಳು. ಹಾಗಾಗಿ ಭೂಮಿ ಆಪ್ಷನ್ ಎಗೆ 3. ನೆಕ್ಸ್ಟು ಹೊರಗ್ರಹಗಳು ಗುರು, ಶುಕ್ರ, ಶನಿ, ಯುರೇನಸ್ ಇವೆಲ್ಲ ಹೊರಗ್ರಹಗಳು. ಹಾಗಾಗಿ ಹೊರಗ್ರಹಗಳು ಆಪ್ಷನ್ 1 ಶನಿ. ನಕ್ಷತ್ರ ಪುಂಜ ನೋಡಿ, ಓರಿಯನ್ ಇದು ಒಂದು ನಕ್ಷತ್ರ ಪುಂಜವಾಗಿದೆ. ಭೂಮಿಯ ಉಪಗ್ರಹ ಯಾವುದು? ಚಂದ್ರ. ಹೊಂದಿಕೆಯಾಗುವ ಜೋಡಿಗಳನ್ನು ಗುರುತಿಸಿರಿ. ಸರಿಯಾದ ಜೋಡಿಯನ್ನು ಗುರುತಿಸಿರಿ. ಸರಿಯಾದ ಉತ್ತರ ಎ, ಬಿ ಮತ್ತು ಸಿ ಮಾತ್ರ ಸರಿ, ಡಿ ತಪ್ಪು. ನೋಡಿ, ಶಿಲೀಂಧ್ರ ಬ್ರೆಡ್ ಮೇಲೆ ಬೆಳೆಯುವ ಒಂದು ಶಿಲೀಂಧ್ರ. ಪ್ರೋಟಿಸ್ಟಾ ಅಮೀಬಾ ಇದು ಪ್ರೋಟಿಸ್ಟಾ ಗ್ರೂಪಿಗೆ ಸೇರುತ್ತೆ. ವೈರಸ್ HIV ಇದು ಒಂದು ವೈರಸ್. ಹಾಗಾಗಿ ಎ, ಬಿ, ಸಿ ಮೂರು ಸರಿ, ಡಿ ತಪ್ಪು. ನೆಕ್ಸ್ಟು DDT ಅಣುವಿನಲ್ಲಿರುವ ಕ್ಲೋರಿನ್ ಪರಮಾಣುಗಳ ಸಂಖ್ಯೆ ಎಷ್ಟು? 5. ನೆಕ್ಸ್ಟ್, 2019ರಲ್ಲಿ ಆರ್ಥಿಕವಾಗಿ ಹಿಂದುಳಿದ ವರ್ಗಕ್ಕೆ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ 10%ಅಷ್ಟು ಮೀಸಲಾತಿಯನ್ನು ಜಾರಿಗೆ ತಂದಂತಹ ಸಂವಿಧಾನ ತಿದ್ದುಪಡಿ ಕಾಯ್ದೆ ಯಾವುದು? 103ನೇ ತಿದ್ದುಪಡಿ ಕಾಯ್ದೆ. ನೆಕ್ಸ್ಟ್, ಸಹಕಾರಿ ಸಂಘಗಳಲ್ಲಿ ಮಹಿಳೆಯರಿಗೆ 33% ಮೀಸಲಾತಿಯನ್ನು ನೀಡಲು ಒಪ್ಪಿಗೆ ನೀಡಿದ ಭಾರತದ ಮೊದಲ ರಾಜ್ಯ ಸರ್ಕಾರ ಯಾವುದು? ಉತ್ತರಾಖಂಡ.
ಕೆಳಗಿನ ಯಾವುದು ಕೃಷಿ ಮತ್ತು ಸಂಬಂಧಿತ ವಲಯಕ್ಕೆ ಸಂಬಂಧಿಸಿಲ್ಲ? ಪಶುಸಂಗೋಪನೆ, ಅರಣ್ಯಗಾರಿಕೆ, ಮೀನುಗಾರಿಕೆ, ತಯಾರಿಕೆ. ಆಪ್ಷನ್ ಡಿ ತಯಾರಿಕೆ ಇದು ಕೃಷಿ ಮತ್ತು ಸಂಬಂಧಿತ ವಲಯಕ್ಕೆ ಸಂಬಂಧಿಸಿಲ್ಲ. ಪಶುಸಂಗೋಪನೆ ಇಂಗ್ಲೀಷಲ್ಲಿ ಲೈವ್ ಸ್ಟಾಕ್, ಅರಣ್ಯಗಾರಿಕೆ, ಮೀನುಗಾರಿಕೆ ಇವೆಲ್ಲವೂ ಕೂಡ ಕೃಷಿ ಮತ್ತು ಸಂಬಂಧಿತ ವಲಯಕ್ಕೆ ಸಂಬಂಧಿಸಿವೆ. 27. ಭಾರತದಲ್ಲಿ ಯಾವ ರಾಜ್ಯ ಮೊದಲಿಗೆ ಈ ಆಸ್ಪತ್ರೆಯನ್ನು ಜಾರಿಗೆ ತಂದಿದೆ? ಕರ್ನಾಟಕ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಯಾವ ಕಾರ್ಯಕ್ರಮವು ಕರ್ನಾಟಕದಲ್ಲಿನ ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮಕ್ಕೆ ಸಂಬಂಧಿಸಿಲ್ಲ? Manasadhara, tele counselling, Manochaitanya, E Sanjeevini. Option D E Sanjeevini ಇದು ಕರ್ನಾಟಕದಲ್ಲಿನ ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮಕ್ಕೆ ಸಂಬಂಧಿಸಿಲ್ಲ. ಮಾನಸಧಾರ, ಟೆಲಿ ಕೌನ್ಸಿಲಿಂಗ್, ಮನೋಚೈತನ್ಯ ಇವು ಮೂರು ಕೂಡ ಸಂಬಂಧಿಸಿವೆ. 29. ಸರಿಯಾದ ಜೋಡಿ ಯಾವುದು? ನೋಡಿ, ಒಂದು ಸೈಡು ಭಾರತದ ತುದಿಗಳು, ಇನ್ನೊಂದು ಸೈಡು ಅವಿರುವ ಸ್ಥಾನ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ 4, ಎ, ಬಿ ಮತ್ತು ಸಿ ಎಲ್ಲವೂ ಸರಿ. ಇಂದಿರಾ ಪಾಯಿಂಟ್ ಗ್ರೇಟ್ ನಿಕೋಬಾರ್ನಲ್ಲಿದೆ, ಇಂದಿರಾ ಕೋಲ್ ಲಡಾಖ್ನಲ್ಲಿದೆ, ಕೇಪ್ ಕೆಮೋರಿನ್ ತಮಿಳುನಾಡಿನಲ್ಲಿದೆ. ಸಂವಿಧಾನದ ಅಡಿಯಲ್ಲಿ ಮಾತೃತ್ವ ಸಂಬಂಧಿ ಪರಿಹಾರ ನಿರಾಕರಣೆಯು, ಡಿನೈಲ್ ಆಫ್ ಮೆಟರ್ನಿಟಿ ರಿಲೀಫ್, ಇದು ಯಾವ ಹಕ್ಕಿನ ಉಲ್ಲಂಘನೆಯಾಗಿದೆ? ಸರಿಯಾದ ಉತ್ತರ ರಾಜ್ಯ ನೀತಿ ನಿರ್ದೇಶಕ ತತ್ವಗಳ ಉಲ್ಲಂಘನೆಯಾಗಿದೆ.